ಕೃಷ್ಣ ಸಹಕಾರಿ ಕಾರ್ಖಾನೆಯಲ್ಲಿ ಮುಳುಗುವ ಹಂತಕ್ಕೆ ಬಂದಿದೆ. ಅಲ್ಲಿ ಸ್ಕ್ರಾಪ್ ಮೇಲೆ ಶಾಸಕ ಲಕ್ಷ್ಮಣ್ ಸವದಿ ಡಿಸಿಸಿ ಬ್ಯಾಂಕಿನಲ್ಲಿ ಹತ್ತು ಕೋಟಿ ಸಾಲ ಮಂಜೂರು ಮಾಡಿಕೊಂಡಿದ್ದಾರೆ ಎಂದು ಮಾಜಿ ಸಚಿವ ಶಾಸಕ ರಮೇಶ್ ಜಾರಕಿಹೊಳಿ ಆರೋಪಿಸಿದರು. ಅಥಣಿಯಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಲಕ್ಷ್ಮಣ್ ಸವದಿ ಡಿಸಿಸಿ ಬ್ಯಾಂಕ್ನಲ್ಲಿ ಒಂದೇ ಒಂದು ರೂಪಾಯಿ ತೆಗೆದುಕೊಂಡಿಲ್ಲ ಎಂದು ಭಾಷಣ ಮಾಡ್ತಾರೆ. ಆದರೆ ಕೃಷ್ಣಾ ಸಕ್ಕರೆ ಕಾರ್ಖಾನೆಯ ಸ್ಕ್ರಾಪ್ ಮೇಲೆ ಸಾಲ ತೆಗೆದಿದ್ದಾರೆ. ಆ ಸಾಲ ತೆಗೆದೇ ಈ ಚುನಾವಣೆ ಮಾಡ್ತಿದ್ದಾರೆ. ಶಾಸಕ ಲಕ್ಷ್ಮಣ್ ಸವದಿಗೆ ಬೇಕಾದ ವ್ಯಕ್ತಿಗೆ ಯಾವುದೇ ಕಾರ್ಖಾನೆಗೆ ಹೊಂದಿದ್ರು ಹದಿನೈದು ಕೋಟಿ ರೂಪಾಯಿ ಸಾಲ ತೆಗೆದುಕೊಂಡಿದ್ದಾರೆ ಎಂದರು. ಶಾಸಕ ಲಕ್ಷ್ಮಣ್ ಸವದಿ ಹೇಳುವ ಮಾತು ಎಲ್ಲವೂ ಸುಳ್ಳು. ಕೃಷ್ಣಾ ಶುಗರ್ಸ್ ಫ್ಯಾಕ್ಟರಿ ಉಳಿಸಿಕೊಳ್ಳೋಕೆ ನಿಮಗೆ ಸುವರ್ಣ ಅವಕಾಶ ಬಂದಿದೆ. ದಯವಿಟ್ಟು ಸ್ವಾಭಿಮಾನಿ ರೈತ ಪೆನಲ್ ಆಯ್ಕೆ ಮಾಡುವಂತೆ ರಮೇಶ್ ಜಾರಕಿಹೊಳಿ ರೈತರಿಗೆ ಮನವಿ ಮಾಡಿದ್ರು.
ಇಂಥ ಕಲಾಕಾರದ ಲಕ್ಷ್ಮಣ ಸವದಿ ಅವರು, ಅವ್ನ ಕಲಾಕಾರ ಮುತ್ತಿನ ಮಾತಕ್ಕೆ ನೀವು ಒಟ್ಟ ಇದು ಮಾಡಬೇಡ್ರಿ. ಮತ್ತೀಗ ಭಾಳ ಭಾಳ ಹೇಳ್ತಾನೆ ನಾವು. ಇವತ್ತು ಯಾವ ಉದಯವಾಣಿ ಯಾವ ಪೇಪರ್ ಓದ್ನಿ ಅದು ನಾನೇ ಡಿ ಸಿ ಆಕಾಂಕ್ಷೆ ಅಲ್ಲ, ಸಿಕ್ಕರೆ ಪಂಚಾಯತಿ ಚೇರ್ಮನ್ ಹಾಕೋಣ. ಹಾಂ, ಸಿಕ್ಕರೆ ಸಿಕ್ಕಪ್ಪ ಡಿ ಸಿ ಬ್ಯಾಂಕ್ ಹಾಕೋಣ, ನಾಳೆ ಜಿಗದ್ ಬರ್ತಾನೆ ನಾವು. ಜಾರಕಿಹೊಳಿ ಮನ್ಯಾಗ ಬಂದು ಕಾಲು ಕುಣ್ತಾನೆ ಕುಣ್ತಾನ ನಾವು. ನಾ ಮೊನ್ನೆ ಡಿ ಕೆ ಶಿವಕುಮಾರ್ ಮನ್ಯಾಗ ಏನಂದ್ರೆ ಒಬ್ರು ಮುಂದೆ ಅಂದತ್ತ ಮೊನ್ನೆ, ಏ ನಾನೇ ಅಧ್ಯಕ್ಷ ಹಾಕಂತ ಹೇಳಿದಂತ ಅಲ್ಲಿ ಇಲ್ಲಿ ಬಂದ ಪೇಪರ್ಸ್ನೇ ಕೊಡ್ತಾನು, ನಾನೇ ಅಧ್ಯಕ್ಷ ಆಕಾಂಕ್ಷಿಲ್ಲ, ಸಿಕ್ಕರೆ ಮೊದಲು ಜಿಗಿದು ಬರ್ತಾನ ನಾವು. ಇವತ್ತು ರಾಜ್ಯದಾಗ ಏನಾರ ಅವ್ನ ಮಾತು ಕೇಳಿ ಹಾಳಾದವ ನಮ್ಮ ಜೊಲ್ಲೆ ಸಾಹೇಬ್ ಎಂ ಪಿ ಕಳ್ಕೊಂಡು ಮಾತು ಕೇಳಿ, ಲಕ್ಷ್ಮಣ ಸವದಿ ಮಾತು ಕೇಳಿ, ನಮ್ಮ ರಮೇಶ್ ಕತ್ತಿ ಡಿ ಸಿ ಬ್ಯಾಂಕ್ ಕಳ್ಕೊಂಡು ಲಕ್ಷ್ಮಣ ಸವದಿ ಮಾತು ಕೇಳಿ ಸರಿಯಾಗಿ ನಮ್ಮ ಜೊತೆ ಅವರು ಇವಾಗ ಏನೋ ಹಾಕಿರ್ಕ ಅವ್ರು ಏನೋ ಹಾಕಿರ್ಕ ಪಾಪ. ಈಗ ಅವ್ನು ಹುಚ್ಚಾಗಿದಾರಲ್ಲ, ಲಕ್ಷ್ಮಣ ಸವದಿ ಮಾತು ಕೇಳಿ ಇಬ್ಬರು ತಲೆ ಹಿಡ್ಕೊರು ಅಂಥ ಡೇಂಜರ್ ಮನುಷ್ಯ ಅದಾನು. ತಾತ ಮತ್ತು ಸುಧಾರ್ತಾನೆ, ಎಲ್ಲೂ ಮಾತಾಡಿ ಕೆಟ್ಟ ಶಬ್ದ ಎಲ್ಲೂ ಎಲ್ಲ ಮಾತಾಡಿಸ್ತಾನೋ, ಮತ್ತು ಚಂದ ಮಾತಾಡ್ಕೊಂಡು ರಾತ್ರಿ ಚಂದ ಕುಡ್ಕೊಂಡು ನಕ್ಕೊಂಡ್ತಾನೆ. ಅದಕ್ಕೆ ದಯವಿಟ್ಟು ನೀವು ನೀವು ಭಾಳ ಈ ಬ್ಯಾಂಕ್ ಈ bank D C bank election Mahesh Kumta ಬಿದ್ದಿರ್ಬೋದು. ಈ Athani ಭಾಗ ಡೈರೆಕ್ಟರ್ ಅವರ ಸೋಲಿಸಿದ್ದು, ನಾ ರಮೇಶ್ ಜಾರಕಿಹೊಳಿ ಸೋಲಿಸಿಲ್ಲ, ನೀವು ನಿಮ್ಮ ಶಕ್ತಿಯಲ್ಲಿ ಸೋಲಿಸಿದ್ದು. ನಮ್ಮ ಏನೋ ನಿರ್ಣಯ ಸಂಬಂಧ ಏನೋ ಆ ಸಂಬಂಧ ಏನೋ ಅವ್ನು ಫಾಯ್ದೆ ಆಗ್ತದೆ, ಫಾಯ್ದೆ ಆತ ನಾವು ಅದು ಒಂದು ಇದು ಇವು ಒಂದು ಕಣೆ ಕೊನೆ ಹತ್ತು ನಿಮಿಷ ಬಂದರು ನಮ್ಮ ಪೀಡ ಹೋಗ್ತದ ಬಿ ಜೆ ಪಿಯಿಂದ. ಇಲ್ಲಿತ್ತಂದ್ರೆ ಭಾಳ ದೊಡ್ಡ ಲೀಡ್ರ್ ಹಾಕದ ಅವ. ಅಲ್ಲಿ ಒಂದು ಪೀಡ ಐದು ವರ್ಷ ಎಮ್ ಎಲ್ ಎ ಆಗಿರ್ಬೋದು, ಅವನ ವ್ಯಕ್ತಿತ್ವ ಹಾಳು ಮಾಡ್ಕೊಂಡು ನಾವು ಅವ ಏನು ಕಾಂಗ್ರೆಸ್ ಹೋಗಿ ಎಮ್ ಎಲ್ ಎ ಆಗಿರ್ಬೋದು, ಐದು ವರ್ಷ ಸಮಾಧಾನ ಕೊಟ್ಟಿರ್ಬೋದು, ಬಟ್ ಬಿ ಜೆ ಪಿನ ಪೀಡ ಹೋಯ್ತು. ಏನಪ್ಪ ಸಿದ್ದಪ್ಪ ಖರೆ ನಮ್ಮ ಪೀಡ ಹೋಯ್ತು, ಕಾಂಗ್ರೆಸ್ ಪೀಡ ಆಯ್ತು. ಅದು ಈ ಕಡೆ ತೆಗ್ಯಾಕ ಬರೋದೈತೆ, ನಾವೇ ಅದಕ್ಕೆ ಆಸ್ಪತ್ರೆ ಕೊಡೋದಿಲ್ಲ. ನಾವೇನು ಅದಕ್ಕೆ ಕೂಡ ನಮ್ಮ ಕಡೆ ನಾವೇ ನಮ್ಮ ಕಡೆ ಬರಕ್ಕೆ ಗುದ್ದಾಡೋದೈತೆ, ಅದನ್ನು ನಮಗೇನು ಅಷ್ಟು ಈಸಿ ಇಲ್ಲ. ಅವಾಗ ಸ್ಟಾರ್ಟಿಂಗ್ ಬಿ ಜೆ ಪಿ ಆಗಿಂತ ಈಗಿನ ಬಿ ಜೆ ಪಿ ನಮ್ಮ ಸ್ಥಾನಮಾನ ಬಗ್ಗೆ ಭಾಳ ನಾವು ದೇವ್ರ ಶಕ್ತಿ ಕೊಟ್ಟನು, ನಮ್ಮ ಶಕ್ತಿಯಿಂದ ಪ್ರಯತ್ನ ಮಾಡಿ ನಾವು ಬ್ಲಾಕ್ ಮಾಡ್ತೇವೆ. ಅಷ್ಟು ಮೀ ಜಿಗಿದು ಬಂದ್ರೆ ದೇವ್ರ ಬುದ್ಧಿ ಕೊಟ್ಟಾಗ ನೋಡೋಣ.
ಆ ಟೈಮ್ ದೇವ್ರ ಬಿಟ್ಟು ಕೂಡ ಅವ್ನು ನೋಡೋಣ. ಅದಕ್ಕೆ ಅದಕ್ಕೆ ಫ್ಯಾಕ್ಟ್ರಿ ಬಗ್ಗೆ ನಾ ಭಾಳ ಭಾಳ ಹೆಚ್ಚು ಹೇಳೋದಿಲ್ಲ. ಯಾಕಂದ್ರೆ ಭಾಳಷ್ಟು ಮಾಧ್ಯಮದ ಕೆಲವೊಂದು ಮಿತ್ರರು ಅದಾರ ಬೆಂಗಳೂರು ಲೆವೆಲ್ದಾಗ, ಕಟ್ ಆ್ಯಂಡ್ ಪೀಸ್ ಮಾಡಿ ಏನಾದ್ರು ಹದಿಡ್ಸ್ತಾರೆ. ಅದಕ್ಕೆ ಅದಕ್ಕೆ ದಯವಿಟ್ಟು ಮಾತಾಡೋದಿಲ್ಲ. ಯಾಕಂದ್ರೆ ನಾನು ಭಾಳಷ್ಟು ಪಾಪ ಇಲ್ಲಿ ಲೋಕಲ್ ಮಾಧ್ಯಮ ಬೆಳಗಾವಿ, ಗೋಕಾಕ್, ಇಲ್ಲಿ ಅದನ್ನೆಲ್ಲ ಭಾಳ ಚಲೋ ಕರೆಕ್ಟ್ ಕಳ್ಸಾರ. ಅಲ್ಲಿ ಕಟ್ ಆ್ಯಂಡ್ ಪೀಸ್ ಮಾಡಿ ಏನೇನೇನು ಸುದ್ದಿ ಮಾಡಿ ದಿವಾಳಿ ಮುಗಿತು. ಅದಕ್ಕೆ ನಾ ಹೆಚ್ಚು ಮಾತಾಡೋದಿಲ್ಲ.
Rajashekhar Hiremath, K M M Kannada News, Athani.